ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಮಲೆನಾಡಿನ ಅಡಿಕೆ ಬೆಳೆ ಸಮಸ್ಯೆ ಹಾಗೂ ಕೃಷಿ ಬಗ್ಗೆ, ಅಡಿಕೆ ರೋಗ ಮತ್ತು ಕ್ಯಾನ್ಸರ್ ಕಾರಕಾಂಶಗಳಿಗೆ ಸಂಬಂಧಿಸಿದಂತೆ ಸಂಶೋಧನೆ ನಡೆಸಲು ಮತ್ತು ಹಳದಿ ಎಲೆ ರೋಗ ಸೇರಿದಂತೆ ರೈತರಿಗೆ ಪರಿಹಾರದ ಬಗ್ಗೆ ಸಚಿವರ ಬಳಿ ಚರ್ಚೆ ನಡೆಸಿರುವುದಾಗಿ ಸಂಸದ ಬಿವೈ ರಾಘವೇಂದ್ರ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ರಾಘವೇಂದ್ರ, ಮಳೆಗಾಲದ ಅಧಿವೇಶನವನ್ನು ಐಎನ್ಡಿಐಎ ಮಿತ್ರ ಪಕ್ಷಗಳು ಸರಿಯಾಗಿ ನಡೆಸಲು ಬಿಟ್ಟಿಲ್ಲ. ಬೇಡವಾದ ವಿಚಾರಗಳನ್ನು ಅಧಿವೇಶನದಲ್ಲಿ ಚರ್ಚಿಸಿ ಸದನವನ್ನು ಹಾಳು ಮಾಡಿದ್ದಾರೆ. ಆದರೆ ನಾನೊಬ್ಬ ಜವಾಬ್ದಾರಿಯುತ ಸಂಸದನಾಗಿ ಕಲಾಪದ ಹೊರಗೆ ಅನೇಕ ಸಚಿವರನ್ನು ಭೇಟಿ ಮಾಡಿ ಅನೇಕ ವಿಷಯಗಳ ಬಗ್ಗೆ ಚರ್ಚಿಸಿದ್ದೇನೆ. ಅಡಿಕೆಯನ್ನು ಬೇಯಿಸಿದಾಗ ಶೇಕಡ ಏಳರಷ್ಟು ನೀರು ಇರಬಾರದೆಂಬ ವರದಿ ನೀಡಲಾಗಿದೆ. ಆದರೆ ಶೇಕಡ ಹನ್ನೊಂದರಷ್ಟು ನೀರಿನ ಅಂಶ ಇರುವುದು ಸಹಜವಾಗಿದೆ. ಇದನ್ನೇ ವರದಿಯಲ್ಲಿ ಉಲ್ಲೇಖಿಸಲು ಹಾಗೂ ಸಣ್ಣ ಅಡಿಕೆ ಮತ್ತು ಬೆಟ್ಟ ಅಡಿಕೆಗೆ ಒಂದೇ ಬೆಲೆ ನಿಗದಿಪಡಿಸುವಂತೆ ಮನವಿ ಮಾಡಲಾಗಿದೆ. ಅಡಿಕೆ ತಟ್ಟೆಯಲ್ಲಿ ಊಟ ಮಾಡಿದರೆ ಕ್ಯಾನ್ಸರ್ ಬರುತ್ತದೆ ಎಂಬ ಅಮೆರಿಕದ ವರದಿಗೆ ಸರಿಯಾದ ಉತ್ತರ ನೀಡಲು ಮನವಿ ಮಾಡಲಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಮಾಹಿತಿ ನೀಡಿದರು.
ಒಂದ್ಸತಿ ಒಂದು ಗಿಡಕ್ಕೆ ರೋಗ ಬಂದ್ಬಿಟ್ರೆ ಇಡೀ ತೋಟಕ್ಕೆ ತೋಟನೇ ಹೋಗುತ್ತೆ. ಮತ್ತೆ ಅಲ್ಲಿ ಅಡಿಕೆ ಹೋದ್ಮೇಲೆ ಮತ್ತೆ ಬೇರೆ ಕ್ರಾಪು ಕೂಡ ಅಲ್ಲಿ ಮಾಡ್ಲಿಕ್ಕಾಗಲ್ಲ, ಮಣ್ಣೇ ಒಂಥರ ಹಾಳಾಗಿ ಹೋಗುತ್ತೆ. ಆ ಮಣ್ಣಲ್ಲಿ ಬೇರೆ ಕ್ರಾಪು ಕೂಡ ಬೆಳೆಯೋಕ್ಕಾಗಲ್ಲ, ಒಂದು ಎರಡು ಮೂರು ವರ್ಷ ಗ್ಯಾಪ್ ಕೊಡಬೇಕಾಗತ್ತೆ. ಇಂಥ ಒಂದು ಕೆಟ್ಟ ರೋಗದ ಬಗ್ಗೆ ಅದು ಕೂಡ ಸರಿಯಾದ ರೀತಿಯಿಂದ ಸಂಶೋಧನೆ, ಸ್ಪ್ರೇ, ಅದಕ್ಕೆ ಸಂಬಂಧಪಟ್ಟಂಥ ರೈತರಿಗೆ ಆದಂಥ ಲಾಸನ್ನು ಹ್ಯಾಕ್ ತುಂಬಿಕೊಡ್ಬೇಕು. ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಆ ಆ ರೋಗ ಬಂದಾಗ ಅದಕ್ಕೆ ಸಬ್ಸಿಡಿಯನ್ನು ಕೊಡುವಂಥ ಕೆಲಸ, ಪರಿಹಾರ ಕೊಡುವಂಥ ಪ್ರಯತ್ನಗಳಾಗಿತ್ತು. ಆ ರೀತಿ ಏನೊಂದು ಪ್ರಯತ್ನವನ್ನು ಮಾಡ್ಬೇಕಂತೇಳಿ ಮನವರಿಕೆ ಮಾಡುವಂಥ ಒಂದು ಕೆಲಸ ಎರಡನೇದು. ಮೂರನೇದು, ಮೊನ್ನೆ ಸರ್ಕಾರ ಒಂದು ಒಂದು ಆದೇಶ ಬಂದಿದೆ, ಅಂದರೆ ಹಿಂದಿಂದಲೂ ಕೂಡ ಇದೆ. ಅಡಿಕೆಯನ್ನು ನಾವು ಬೇಯಿಸಿ ಕೊಡಬೇಕಾದಾಗ ಅದರ ಮಾಯಿಶ್ಚರ್ ಸೆವೆನ್ ಪರ್ಸೆಂಟ್ ಇರಬೇಕು, ಸೆವೆನ್ ಪರ್ಸೆಂಟ್ ಮೇಲಿರಬಾರ್ದು ಅನ್ನೋಂಥ ಒಂದು ಹೆಡ್ಲೈನನ್ನು ಹಾಕಿದ್ದಾರೆ. ಸೊ ಅದು ಸಾಧ್ಯನೇ ಇಲ್ಲ. ಯಾಕೆಂದರೆ ನಾವು ಇವತ್ತು ಕೊಡ್ತಾ ಇರೋದು ನಮ್ಮ ಅಡಿಕೆ ಬೆಳೆಗಾರರು ಹನ್ನೊಂದರಿಂದ ಹನ್ನೆರಡು ಪರ್ಸೆಂಟ್ ಕೊಡ್ತಾ ಇದ್ದಾರೆ ಮಾಯಿಶ್ಚರು. ಆ ಸೆವೆನ್ ಪರ್ಸೆಂಟ್ ಕೊಡಬೇಕು ಅಂದರೆ ನಾವು ಬೆಳೆಸ್ ಬೇಯಿಸೋದು ನ್ಯಾಚುರಲ್ ಸನ್ ಲೈಟಿಂದ ನಾವು ಬೇಯಿಸುವಂಥ ಪ್ರಯತ್ನ ಆಗುತ್ತೆ. ಇದಾದರೆ ಮತ್ತೆ ಎಲೆಕ್ಟ್ರಿಕಲ್ ಹೀಟರ್ಗೆ ಹೋಗಿ ಆ ಏಳು ಕೆಳಿಬೇಕು ಅಂದರೆ ಅದರಿಂದ ಅಡಿಕೆ ಕ್ವಾಲಿಟಿನೂ ಹೋಗುತ್ತೆ, ಅಡಿಕೆ ಬಿರು ಬಿರುಕು ಬರುತ್ತೆ, ಆ ಕ್ವಾಲಿಟಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮಗೆ ಹನ್ನೊಂದರಿಂದ ಹನ್ನೆರಡೇ ಮಾಯಿಶ್ಚರನ್ನು ಮೇಂಟೈನ್ ಮಾಡಲಿಕ್ಕೆ ಅವಕಾಶನ ಮಾಡಿಕೊಡ್ಬೇಕು ಅಂಥೇಳಿ ಅದೊಂದು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ ಸರ್. ನಾಲ್ಕನೇದು, ಕೇಂದ್ರದ ಒಂದು B I S B I S standard ಅಂತ ಒಂದಿದೆ ಸರ್. ಅದು ಗೌರವಂತ ಆಹಾರ ಸಚಿವರ ನಮ್ಮ ಇವರಿಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಬರುತ್ತೆ. ಅದರಲ್ಲೇನು ಹೇಳುತ್ತೆ ಅಂದರೆ, ಒಂದು ಕಿಲೋಗ್ರಾಮಿಗೆ ಅಥವಾ ಒಂದು ಕ್ವಿಂಟಲಿಗೆ ಈ ದೊಡ್ಡ ಅಡಿಕೆ ಸಣ್ಣ ಅಡಿಕೆ ಇಷ್ಟೇ ಇರಬೇಕು ಅಂತ ಇದೆ. ದೊಡ್ಡ ಅಡಿಕೆ ಹೆಚ್ಚಿಗೆ ಆಯಿತು ಅಂದರೆ ಆ ಸಣ್ಣ ಅಡಿಕೆಗಿಂತ ಅದೇ ಹೆಚ್ಚಿಗೆ ಆಯಿದರೆ ಅದ್ರ ರೇಟ್ ಕಮ್ಮಿ ಆಗುತ್ತೆ. ಹಾಗೆ ನಾವೇನು ಮನವಿ ಮಾಡಿದ್ವಿ ಅಂದರೆ ದೊಡ್ಡ ಅಡಿಕೆಗೂ ಕೂಡ ಅದೇ ಬೆಲೆ ಇದೆ, ಸಣ್ಣ ಅಡಿಕೆಗೂ ಕೂಡ ಅದೇ ಬೆಲೆ ಇದ್ದೇ ಇದೆ. ಹಾಗಾಗಿ ಆ ಥರ ಬೈ ಬೈಫರ್ಗೇಷನ್ ಮಾಡಿ ಆ ಬಿ I S S ಸ್ಟ್ಯಾಂಡರ್ಡಿಂದ ಆ ಥರ ಒಂದು ಬೈಫರ್ಗೇಷನ್ ಏನಿದೆ ಅದನ್ನು ತೆಗೆದುಹಾಕಬೇಕು. ಎಲ್ಲ ಅಡಿಕೆನೂ ಕೂಡ ಒಂದೇ, ಅದನ್ನು ಒಂದೇ ಸ್ಟ್ಯಾಂಡರ್ಡ್ ಆಗಿ ಕನ್ಸಿಡರ್ ಮಾಡಬೇಕು ಅನ್ನೋದು ವಿಶೇಷವಾದಂಥ ಒಂದು ವಿನಂತಿಯನ್ನು ಮಾಡಿದ್ವಿ. ನಾಲ್ಕನೇದು, ಕೋಆಪರೇಟಿವ್ ಸೆಕ್ಟರಿಗೆ ಸ್ವಲ್ಪ ಫಿನೇ ಫಿನಾನ್ಷಿಯಲ್ ಫಂಡಿಂಗು ಹೆಚ್ಚಿಗೆ ಮಾಡಬೇಕು. ಅದ್ರ ಮುಖಾಂತರ ರೈತರಿಗೆ ಕಮ್ಮಿ ಬಡ್ಡಿ ದರದಲ್ಲಿ ಅಡಿಕೆ ತೋಟ ಮಾಡುವಂಥ ಬೆಳೆಗಾರರಿಗೆ ಅನುಕೂಲ ಆಗಬೇಕು ಅಂತೇಳಿ ಇದೊಂದು ವಿನಂತಿ ಮಾಡ್ಕೊಂಡಿದ್ದೀವಿ. ಅಡಿಕೆಗೆ G S T three percent ಇದೆ, ಅದನ್ನು ಕೂಡ ಕಮ್ಮಿ ಮಾಡಬೇಕು ಅನ್ನೋದು ನಿರ್ಮಲಾ ಸೀತಾರಾಮನ್ ಜಿ ಹತ್ರ ವಿನಂತಿಯನ್ನು ಮಾಡ್ಕೊಳ್ಳೋಂಥ ಪ್ರಯತ್ನ ಆಗಿದೆ. ಇನ್ನೊಂದು ಒಂದು ಇಲ್ಲಿಗಲ್ ಇಂಪೋರ್ಟಿವ್ ಏನು ಎಷ್ಟೇ ತಡೆ ಒಡ್ಡಿದ್ರೂ ಕೂಡ ಕಳ್ತನದಿಂದ ಬರುವಂಥ ಪ್ರಯತ್ನ ಇನ್ನೂ ಅಲ್ಲೊಂದು ಇಲ್ಲೊಂದೇನು ನಡೀತಾ ಇದೆ, ಸಂಪೂರ್ಣವಾಗಿ ಅದನ್ನು ನಿಲ್ಲಿಸಬೇಕು. ಆ ದಿಕ್ಕಲ್ಲಿ ಇನ್ನು ಹೆಚ್ಚು ಆ್ಯಕ್ಷನ್ ತೆಗೆದುಕೊಳ್ಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ನಿಮಗೆ ಗೊತ್ತಿರ್ಬೋದು, ಈ ಅಡಿಕೆಯ ಹಾಳೆ, ಆ ಎಲೆ ಏನಿರುತ್ತೆ, ಹಾಳೆ ತಟ್ಟೆ ಅಂತ ನಾವು ಏನು ಹೇಳ್ತೀವಿ, ಈ ಆಲ್ರೆಡಿ ಅಮೇರಿಕದಿಂದ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಆ ಹಾಳೆ ತಟ್ಟೆಯಲ್ಲಿ ಊಟ ಮಾಡಿದ್ರು ಕೂಡ ಕ್ಯಾನ್ಸರ್ ಬರುತ್ತೆ ಅನ್ನುವಂಥ ಒಂದು ರಿಪೋರ್ಟನ್ನು ಅಮೇರಿಕದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಅಲ್ಲಿಂದ ಇಂಪ ನಾವೇನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಕನ್ವಿನ್ಸ್ ಮಾಡಬೇಕು.
ವಾಪಸ್ ಆ ಒಂದು ಹಾಳೆ ತಟ್ಟೆಯನ್ನು ಇಡೀ ಪ್ರಪಂಚದಲ್ಲಿ ಎಲ್ಲಿ ಉಪಯೋಗಿಸ್ತಾ ಇದ್ದಾರೆ, ಅದೇ ರೀತಿ ಅದನ್ನು ಕನ್ಸಿಡರ್ ಮಾಡಿ ಮಾಡೋಕ್ಕೆ ಸರ್ಕಾರ ಇಂಟರ್ಫಿಯರ್ ಆಗಬೇಕು ಅಂಥೇಳಿ ವಿನಂತಿಯನ್ನು ಮಾಡಿಕೊಂಡಿದೆ.